ಇನ್ನ ತುಂಬಾ ಜನ ಅನ್ಕೊಂಡ್ರು, ಏನಿದೆ ಭವ್ಯ ಅವರ ಅರಿಶಿನ ಶಾಸ್ತ್ರ ನಡೀತಾ ಇದೆ, ಏನ್ ಕತೆ ಅಂತ. ತುಂಬಾ ಜನರಿಗೆ ಒಂದು ಕುತೂಹಲವೂ ಸಹ ಸ್ಟಾರ್ಟ್ ಆಯ್ತು, ಏನಿದು ಭವ್ಯ ಅವರು ಮದುವೆ ಆಗ್ತಾ ಇದ್ದಾರೆ ಅಂತ. ಬಟ್ ಇದು ಕಸಿನ್ ಅವರ ವೆಡ್ಡಿಂಗ್ ಆಗಿರುತ್ತೆ. ಸೊ ಕಸಿನ್ ವೆಡ್ಡಿಂಗ್ ಮೇಲೆ ಅರಿಶಿನ ಶಾಸ್ತ್ರ, ಹಳದಿ ಶಾಸ್ತ್ರ, ಮೆಹಂದಿ ಶಾಸ್ತ್ರದಲ್ಲಿ ತುಂಬಾ ಚೆನ್ನಾಗಿ ಭಾಗಿಯಾಗಿದ್ದಾರೆ Bhavya Gowda ಅವರು. ಕನ್ನಡ ಧಾರಾವಾಹಿಯ ಮೂಲಕ ಮನೆ ಮಾತಾಗಿರುವಂತಹ ಭವ್ಯ ಈಗ ತುಂಬಾ ಚೆನ್ನಾಗಿ ಮಿಂಚ್ತಾ ಇದ್ದಾರೆ. ಒಂದು ಹಳದಿ ಕಂಪ್ಲೀಟ್ ಡ್ರೆಸ್ ನಲ್ಲಿ ಸ್ನೇಹಿತರ ಜೊತೆಗೆ ಸಂಭ್ರಮಾಚರಣೆ ಎಂಜಾಯ್ ಮಾಡಿದ್ದಾರೆ. ಡ್ಯಾನ್ಸ್ ಸಂಗೀತ ಕಾರ್ಯಕ್ರಮ ಇತ್ತು, ಎಂಜಾಯ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಕನ್ನಡ ಧಾರಾವಾಹಿಯ ಮೂಲಕ ಸಿಕ್ಕಾಪಟ್ಟೆ ಫೇಮಸ್ ಆಗಿದ್ದಾರೆ, ಮಿಂಚಿದ್ದಾರೆ Bhavya Gowda. ಅದೇ ರೀತಿ ಚೆನ್ನಾಗಿ ನಗಿಸ್ತಾ ಇದ್ದಾರೆ. ಪ್ರತಿದಿನ ಕೂಡ ಶೂಟಿಂಗ್ ಅಲ್ಲಿ ಭಾಗಿಯಾಗ್ತಾರೆ. ನಿಧಿ ಪಾತ್ರವನ್ನ ತುಂಬಾ ಚೆನ್ನಾಗಿ ನಿಭಾಯಿಸ್ತಾ ಇದ್ದಾರೆ. ಎಲ್ರಿಗೂ ಕೂಡ ಖುಷಿ ಇದೆ, ಇಷ್ಟ ಆಗ್ತಾ ಇದೆ. ಸೊ ತುಂಬಾ ಇದೇ ರೀತಿ ಒಳ್ಳೆ TRP ಕೂಡ ಸಿಗ್ತಾ ಇದೆ. ಎಲ್ಲರೂ ಕೂಡ ಇಷ್ಟಪಟ್ಟಿದ್ದಾರೆ. ಮತ್ತೆ ಇದರಲ್ಲಿ ಧಾರಾವಾಹಿಯಲ್ಲಿ ಕರ್ಣ ಮತ್ತೆ ನಿಧಿಯ ಮದುವೆ ನೋಡಕ್ಕೆ ಕೂಡ ಜನರು ವೆಯ್ಟ್ ಮಾಡ್ತಾ ಇದ್ದಾರೆ. ಅದು ಯಾವಾಗ ಕೂಡಿ ಬರುತ್ತೋ ಗೊತ್ತಿಲ್ಲ. ಬಟ್ ಈಗ ಈ ಒಂದು ಫೋಟೋಗಳು ವೈರಲ್ ಆಗುತ್ತಿದ್ದಂತೆ ಏನಿದು ಅರಿಶಿನ ಶಾಸ್ತ್ರ ಮಾಡ್ಕೋತಾ ಇದ್ದಾರೆ, ಭವ್ಯ ಅವರ ಮದುವೆ ಆಗ್ತಾ ಇದ್ದಾರೆ, ತುಂಬಾ ಜನ ಕೂಡ ಕನ್ಫ್ಯೂಸ್ ಆಗಿದ್ರು. ಬಟ್ ಇದು ಸ್ನೇಹಿತ, ಒಂದು ಕಸಿನ್, ಒಂದು ಫ್ರೆಂಡ್ ಅಂತಾನೆ ಹೇಳ್ಬೋದು. ಸೊ ಅವರ ಒಂದು ಮದುವೆ ಸಂಭ್ರಮದಲ್ಲಿ ತುಂಬಾ ಚೆನ್ನಾಗಿ ಭವ್ಯ ಅವರು ಮಿಂಚಿದ್ದಾರೆ. ಕೆಲವೊಂದು ಫೋಟೋಗಳನ್ನು ಕೂಡ ಶೇರ್ ಮಾಡ್ಕೊಂಡಿದ್ದಾರೆ. ಬಹಳನೇ ಖುಷಿಯಾಗಿದ್ದಾರೆ ಅಂತ ಹೇಳ್ಬೋದು ಭವ್ಯ ಅವರು. ಎಲ್ರಿಗೂ ಕೂಡ ಖುಷಿ ಇದೆ. ಇವರ ಒಂದು ಫೋಟೋಗಳನ್ನ ನೋಡಿ.